ನೋಡಿ, ನೀವಿಲ್ಲಿ ಹೀಗೆ ಧರಣಿ ಮಾಡ್ತಿರೋದೇ ತಪ್ಪು. ಎಲ್ರು ಇಲ್ಲಿಂದ ಸುಮ್ನೆ ಹೊರಟೋಗಿ.
ಏನ್ ಸರ್ ನೀವ್ ಹಿಂಗ್ ಹೇಳ್ಬಿಟ್ರೆ ನಾವ್ ಇನ್ಯಾರ್ತ ಸರ್ ನ್ಯಾಯ ಕೇಳ್ಬೇಕು? ನಮ್ಗೆ ನೀವೇ ನ್ಯಾಯ ಕೊಡಿಸ್ಕೊಡಿ, ನಾವೆಲ್ಲರೂ ಸುಮ್ಕೆ ಹೋಯ್ತೀವಿ.
Muddu Sose Muddu Sose.
ಮೋನ, ಕುಡಿಯಕ್ಕೆ ಒಂದು ಗ್ಲಾಸ್ ಮಜ್ಜಿಗೆ ತಗೊಂಬ. ಕೊಟ್ಲೆ ಟಿವಿ ಹಾಕ್ಲ.
ಸರಿ ಮಾವಯ್ಯ.
ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯಲು ಸ್ಟ್ರೈಕ್ ಮಾಡುತ್ತಿರುವ ನೂರಾರು ವಿದ್ಯಾರ್ಥಿಗಳು ಸಮಯ ಮುಗಿದಿದೆ ಎಂದು ನೆಪ ಹೇಳಿ ನೂರಾರು ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ನಿರಾಕರಿಸಿದ ಶಿಕ್ಷಣ ಇಲಾಖೆ.
ಏನು ಅಧಿಕಾರಿಗಳು ಏನೋ, ಓದೋ ಮಕ್ಳಿಗೆ ಸುಮ್ಕೆ ತೊಂದರೆ ಕೊಡ್ತಾರೆ. ಆ ಮಕ್ಳಿಗೆ ತೊಂದರೆ ಕೊಡೋ ಬದಲು ಹಾಲ್ ಟಿಕೆಟ್ ಕೊಟ್ಬಿಟ್ರೆ ಸಮಸ್ಯೆ ಬಗೆಹರಿಕಿಲ್ವೇ?
ಹಾಲ್ ಟಿಕೆಟ್ ಬೇಕೇ ಬೇಕೆಂದು ಧರಣಿ ಮಾಡುತ್ತಿರುವ ವಿದ್ಯಾರ್ಥಿಗಳು ಅಲ್ಲಿ ಏನಾಗ್ತಿದೆ ಅಂತ ನಮ್ಮ ವರದಿಗಾರರಿಂದ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ.
ಗೋವಿಂದ, ಆ ಪುಸ್ತಕ ಕೊಡ್ಲ.
ನಮ್ಮ ಅಣ್ತಮ್ಮ ಅದಕ್ಕೆಮ್ಮ ಹಾಲ್ ಟಿಕೆಟ್ ಇಸ್ಕೊ ಬರಕ್ ಹೋಗಿರೋದು. ಏ ನಿನ್ನೆ ರಾತ್ರಿನೇ ಹೋಗವ್ರೆ, ಇಷ್ಟೊತ್ತಿಗೆ ಈಸ್ಕೊಂಡು ವಾಪಸ್ ಬರ್ತಾ ಇರ್ಬೋದು.
ಬೇಕೇ ಬೇಕು.
ಅಲ್ಲಿ ನೋಡೋಣ, ಏಟೊಂದು ಹುಡುಗರು ಕಾಯ್ತಾವ್ರೆ. ಅಲ್ಲಿ ಬಂದು ಕಾಯ್ತಾವ್ರೆ ಅಂದ್ರೆ ಎಲ್ಲೆಲ್ಲಿಂದ ಬಂದವರೋ ಏನೋ.
ಈಗ ಪ್ರತಿಭಟನೆ ಮಾಡ್ತಾ ಇರುವವರನ್ನೇ ಮಾತಾಡಿಸಿ ಅಲ್ಲಿ ಏನಾಗ್ತಿದೆ, ಅವರ ಬೇಡಿಕೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ರಿಪೋರ್ಟರ್ ಇದ್ದಾರೆ ನಮ್ಮ ಜೊತೆ.
ಗೋವಿಂದ, ಈ ಲೆಕ್ಕ ನೋಡ್ಲ.
ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯಲು ಹಾಲ್ ಟಿಕೆಟ್ಗಾಗಿ ಸ್ಟ್ರೈಕ್ ಮಾಡ್ತಿರುವ ನೂರಾರು ವಿದ್ಯಾರ್ಥಿಗಳು. ಆದರೆ ಸಮಯ ಕಳೆದಿದೆ ಎಂಬ ನೆಪ ಹೇಳಿ ಹಾಲ್ ಟಿಕೆಟ್ ಅನ್ನು ಕೊಡಲು ತಿರಸ್ಕರಿಸಿರುವ ಶಿಕ್ಷಣ ಇಲಾಖೆ. ಆದರೆ ಹಾಲ್ ಟಿಕೆಟ್ ಬೇಕೇ ಬೇಕು ಅಂತ ಧರಣಿ ಮಾಡ್ತಿರೋ ವಿದ್ಯಾರ್ಥಿಗಳು.
ಲೇ ಕೊಟ್ಲೆ, ಅದು ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಲಾ.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹಾಗಿದ್ರೆ ಇವಾಗ ನಿಮ್ ಬೇಡಿಕೆ ಏನು?
ಅವ್ರೆಲ್ರಿಗೂ ಹಾಲ್ ಟಿಕೆಟ್ ಕೊಡ್ಬೇಕು. ಅಲ್ಲಿ ಗಂಟ ನಾವೆಲ್ಲಿಗೂ ಹೋಗಕ್ಕಿಲ್ಲ.
ಮಾವಯ್ಯ ಬೇರೆ ಇಲ್ಲೇ ಕುಂತವ್ರೆ. ಏನಪ್ಪ ಇದು? ಹೋಗಿ ಹೋಗಿ ಅಣ್ತಮ್ಮ ಯಾಕೆ ಟಿವಿ ಕುಟೆ ಮಾತಾಡಕ್ ಹೋದ? ಮಾವಯ್ಯ ಏನಾದ್ರು ನೋಡ್ಬಿಟ್ರೆ ಏನ್ ಕತೆ?
ಸರಿ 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 ಸರಿ, ಅದೆಲ್ಲ ನಾನು ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ನೀವೇನ್ ಗಾಬರಿ ಆಗ್ಬೇಡ್ರಪ್ಪ, ನಾನು ನೋಡ್ಕೋತೀನಿ. ಹಾ, ಯಾಕ್ಲ ಕೋಟೆ ಅಲ್ಲೋಗಿ ನಿಂತ್ಕೊಂಡಿದ್ಯಾ? ಪಕ್ಕಕ್ಕೆ ಬರ್ಲಾ?
ಕೊಡ್ತೀನಿ ಮಾವಯ್ಯ. ಅಯ್ಯೋ, ಟಿವಿ ರಿಮೋಟೇ ವರ್ಕ್ ಆಯ್ತಿಲ್ಲ ಮಾವಯ್ಯ. ಟಿವಿ ಆಫ್ ಆಗೋಯ್ತು ಮಾವಯ್ಯ. ಏನೋ ಮಾಡಕ್ ಹೋದೆ, ಏನೋ ಆಗೋಯ್ತು. ಅದೇ ನ್ಯೂಸ್ ತೋರಿಸ್ತಿರ್ತಾರ ಮಾವಯ್ಯ, ಬುಟ್ಟಾಕು ಅದ್ನ. ಅದೇನೋ ಲೆಕ್ಕ ನೋಡ್ತಿದ್ರಲ್ಲ ನೋಡಿ.
ನಿಂದೇನ್ಲ ಕತೆ ಇದು? ಒಳ್ಳೆ ಹರಿ ಕತೆ ತರ ನೋಡಿ. ಆನ್ ಮಾಡ್ಲಾ?
ಹಾಕ್ಲೇಬೇಕಾ ಮಾವಯ್ಯ? ಹಾಕ್ತೀನಿ.
ಗೋವಿಂದ, ಎಟ್ಟೋತ್ಲಾ? ಟಿವಿ ಆನ್ ಮಾಡ್ಬಿಟ್ಟು ಪಕ್ಕಕ್ಕೆ ಬಾ.
ಮಾಡ್ತಿದ್ದಿ ಮಾವಯ್ಯ.
ಏ ಕ್ವಾಟ್ಲೆ, ಒಂದು ಟಿವಿ ಆನ್ ಮಾಡೋದಕ್ಕೆ ಇಟ್ಟೋ ಟೈಮ್ ಬೇಕಲ್ಲ?
ಮಾಡ್ದೆ ಮಾವಯ್ಯ.
ಏಯ್ ಬಾರ್ಲ ಸೈಡ್ಗೆ.
ಅಂದಾಗೆ ಮಾವಯ್ಯ, ಆ ಟಿಕೆಟ್ ಕೊಟ್ಟಿಲ್ಲ ಅಂತ ಸ್ಟ್ರೈಕ್ ಮಾಡ್ತಾವ್ರಲ್ಲ, ಅದೇ ಸುದ್ದಿ ಟಿವಿಲ್ ಬರ್ತಾ ಇರೋದು.
ಪಾಪ ಅದ್ ಯಾರ್ಯಾರು ಅದೆಷ್ಟ್ ಕನ್ಸ್ ಕಟ್ಕೊಂಡು ಪರೀಕ್ಷೆ ಬರಿಬೇಕು ಅಂತ ಹಾಲ್ ಟಿಕೆಟ್ ತಗೋಬರಕ್ ಹೋಗೋರಲ್ಲ, ಅವರೆಲ್ಲ ಟಿವಿಲ್ ನ್ಯೂಸ್ ಬರ್ತಾ ಇರೋದು ಕ್ರೂರ ಅಲ್ವೇ ಮಾವಯ್ಯ? ಪಾಪ ಅಲ್ಲಿ ನಡೀತಾ ಇರೋದೆಲ್ಲವ ನ್ಯೂಸ್ ಎಲ್ಲ ಟಿವಿ ಅಟ್ಟಿಗೂ ಹೋಯ್ತದೆ. ಅವ್ರ ಅಟ್ಟಿಯವರೆಲ್ಲ ನೋಡಿದ್ರೆ ಅದೇನಾಗ್ಬಿಟ್ಟದೋ. ಏನ್ ಹೇಳ್ ಮಾವಯ್ಯ, ಅವ್ರ ಅಟ್ಟಿಯವರೆಲ್ಲ ನೋಡ್ಬಿಟ್ರೆ ಏನಾಗ್ಬಿಟ್ಟದೋ ಪಾಪ.
ಲೇ, ನಿನ್ ಕಂತೆ ಪುರಾಣ ಏನಕ್ಲ ಬೇಕು? ಯಾರ ಹಟ್ಟಿಲಿ ಏನಾದತ್ತು? ಅವ್ರೇನಾದ್ರು ಕಳ್ತನ ಮಾಡಕ ಹೋಗಿದಾರೋ? ಏಯ್, ನೀನೇನ್ಲ ಇನ್ನೂ ಅಡ್ಡ ನಿಂತ್ಕೊಂಡು ಪಕ್ ಬರಲ್ಲ.
ಆಯ್ತು ಮಾವಯ್ಯ.
ಬಿಡಮ್ಮಿ, ಯಾಕೆ ಹಂಗ ಹೇಳ್ಕೊಂಡು ಹೋಗ್ತಾ ಇದ್ದೆ? ನಾನು ನ್ಯೂಸ್ Channel ಹತ್ರ ಮಾತಾಡ್ತಿದ್ದೆ ತಾನೆ.
ಗೌಡ್ರೆ, ಹೋಗಿ ಹೋಗಿ ನ್ಯೂಸ್ Channel ಅವ್ರ ಹತ್ರ ಮಾತಾಡ್ತಿದ್ದೀರಲ್ಲ, ಗೊತ್ತಾಗಕ್ಕಿಲ್ವೇ ನಿಮ್ಗೆ?
ಅವ್ರ ಹತ್ರ ಮಾತಾಡಿದ್ರೆ ತಾನೇ ನ್ಯಾಯ ಸಿಕ್ಕತ್ ನಮ್ಗೆ.
ಗೌಡ್ರೆ, ಅವ್ರ ತವ ಮಾತಾಡಿದ್ರೆ ನ್ಯಾಯ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹಟ್ಟಿಗ್ ಗೊತ್ತಾಗಕ್ಕಿಲ್ವೇ? ಅಲ್ಲಿ ಮಾವ ಟಿವಿ ನೋಡ್ಕೊಂಡ್ ಕೂತಿದಾರಂತೆ, ಅದ್ನೇ ಹೇಳಕ್ಕೆ ಅಂತ ಕಾಟ್ಲೆ ಅಣ್ಣ ನಿಮಗ್ ಫೋನ್ ಮಾಡಿದ್ರೆ ನೀವು ಫೋನ್ ಎತ್ತಲಿಲ್ಲ, ಅದಕ್ಕೆ ನನಗ್ ಫೋನ್ ಮಾಡಿದ್ದಾರೆ.
ಥೋ, ಎಂತ ಕೆಲ್ಸ ಆಯ್ತಮ್ಮಿ. ನಾನು ಇದನ್ ಮರ್ತೇ ಬಿಟ್ಟಿವ್ ನೋಡು. ಈಗೇನ್ ಅಪ್ಪಯ್ಯ ನೋಡಿದ್ರಂತ?
ಇಲ್ಲ, ಅದಕ್ಕೆ ಕಾಟ್ಲೆ ಅಣ್ಣ ಅವಕಾಶ ಮಾಡ್ಕೊಟ್ಟಿಲ್ಲ.
ಯಪ್ಪ, ಓ ಜೀವ ಬಂದಂಗಾಯ್ತು.
ಅದಕ್ಕೆ ನಮ್ಗೆ ಸ್ಟ್ರೈಕು ಪೈಕು ಏನು ಬೇಡ, ನಾವ್ ಒಟ್ಟಿಗೆ ಹೊಂಟೋಗೋಣ ಬನ್ನಿ.
ಅಲ್ಲ ಕಣಮ್ಮಿ, ಎಲ್ರಿಗೂ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿವ್ನಿ, ಎಲ್ಲದಕ್ಕಿನ್ನ ಹೆಚ್ಚಾಗಿ ನಿಂಗ್ ಮಾತ್ ಕೊಟ್ಟಿವ್ನಿ. ಅಂತದ್ರಲ್ಲಿ ಇದನ್ನೆಲ್ಲ ಅರ್ಧಕ್ಕೆ ಬಿಟ್ಟು ಹೊಟ್ಟೋದ್ರೆ ನನ್ಗೆ ಅವಮಾನ ಅಲ್ವೇ?
ಗೌಡ್ರೆ, ಇಲ್ಲಿ ಅವಮಾನದ ಮಾತು ಎಲ್ಲಿಂದ ಬರ್ತದೆ? ಅವ್ರ ಪರಿಸ್ಥಿತಿನೇ ಬೇರೆ, ನಮ್ ಪರಿಸ್ಥಿತಿನೇ ಬೇರೆ. ನಾನ್ ಬೇಕಾರೆ ಬರೋ ವರ್ಷನೇ ಪರೀಕ್ಷೆ ಬರೀತೀನಿ.
ಅಮ್ಮೆ, ನೀನೇ ನೋಡ್ದೆ ಅವರೆಲ್ಲ ಪಾಪ ಏಸೊಂದ್ ಕನ್ಸ್ ಕಟ್ಕೊಂಡು ಈಟ್ ದೂರ ಬಂದವ್ರು ಹೇಳು. ಪಾಪ ಅವ್ರನ್ನೆಲ್ಲ ನಡುನೀರಲ್ಲಿ ಬಿಟ್ಟೋದ್ರೆ ಅದ್ಯಾವ್ರ ಮೆಚ್ಚನೆ? ನೀನೇನು ಚಿಂತೆ ಮಾಡ್ಬೇಡ ಕಣಮ್ಮೆ, ಈ ವರ್ಷ ನೀನ್ ಪರೀಕ್ಷೆ ಬರೀತೀಯ ಅಂತ ಮಾತ್ ಕೊಟ್ಟಿವ್ನೇ, ನೀನ್ ಬರ್ದೇ ಬರೀತೀಯ. ಹಾಲ್ ಟಿಕೆಟ್ ತಗೊಳ ಗಂಟ ನಾನ್ ಬಿಡಕಿಲ್ಲ.
ಯಾಕ್ ಗೌಡ್ರೆ ಹಿಂಗ್ ಹಠ ಮಾಡಿರಿ? ನನ್ ಮಾತ್ ಕೇಳಿ ಸುಮ್ಕಿರಿ ನೀವು.
ನೀನ್ ಸುಮ್ಕೆ ರಮೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ನೋಡಿ, ನೀವಿಲ್ಲಿ ಹೀಗೆ ಧರಣಿ ಮಾಡ್ತಿರೋದೇ ತಪ್ಪು. ಎಲ್ರು ಇಲ್ಲಿಂದ ಸುಮ್ನೆ ಹೊರಟೋಗಿ.
ಏನ್ ಸರ್ ನೀವ್ ಹಿಂಗ್ ಹೇಳ್ಬಿಟ್ರೆ ನಾವ್ ಇನ್ಯಾರ್ತ ಸರ್ ನ್ಯಾಯ ಕೇಳ್ಬೇಕು? ನಮ್ಗೆ ನೀವೇ ನ್ಯಾಯ ಕೊಡಿಸ್ಕೊಡಿ, ನಾವೆಲ್ಲರೂ ಸುಮ್ಕೆ ಹೋಯ್ತೀವಿ.
ನೋಡಿ, ಇದು ನನ್ನ ವ್ಯಾಪ್ತಿಗೆ ಬರ್ದೇ ಇರೋ ವಿಷಯ. ಕಾನೂನಿನ ಸುವ್ಯವಸ್ಥೆ ಕಾಪಾಡೋದಷ್ಟೇ ನಮ್ಮ ಕೆಲಸ. ದಯವಿಟ್ಟು ನೀವೆಲ್ಲರೂ ಇಲ್ಲಿಂದ ಹೊರಟ್ಬಿಡಿ.
ಏನ್ ಸರ್ ಹಿಂಗೆ ಹೇಳ್ತಾ ಇದ್ದೀರಾ? ಇಲ್ಲಿರೋರ್ ಭವಿಷ್ಯದ ಪ್ರಶ್ನೆ ಸರ್. ಅವರೆಲ್ಲರೂ ಒಂದೇ ಒಂದ್ ಗಂಟೆ ಹೆಚ್ಚಾಗಿ ಕೆಲಸ ಮಾಡಿದ್ರೆ ಸಾಕು, ಇವರೆಲ್ಲರ ಭವಿಷ್ಯನು ಸಂದಾಗಾಯ್ತದೆ ಸರ್.
ಈಗಾಗ್ಲೇ ಅವ್ರು ಹೇಳ್ದಾಗೆ ಕಾನೂನು ಪ್ರಕಾರ ಒಂದು ಗಂಟೆ ಕಾಲಾವಕಾಶ ಕೊಟ್ಟಾಗಿದೆ. ಅದ್ರ ಮೇಲೆ ಹೆಚ್ಚಿನ ಕಾಲಾವಕಾಶ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇಷ್ಟು ಹೇಳೋದ್ ಮೇಲೂ ನೀವು ಈ ತರ ಗಲಾಟೆ ಮಾಡೋದು ತಪ್ಪು ತಾನೇ?
ರೂಲ್ಸ್ ಏನಾದ್ರೂ ಇರ್ಲಿ ಸರ್, ಅವರು ಮೆನ್ಸ್ರಲ್ವೇ? ಒಂಚೂರು ಇವ್ರ ಬಗ್ಗೆನೂ ಯೋಚನೆ ಮಾಡಿ ಮಾನವೀಯತೆ ತೋರ್ಬೋದಲ್ವಾ?
ರೇ, ನಾವು ನೀವ್ ಹೇಳ್ದ ಕೆಲಸ ಮಾಡಕ್ ಆಗಲ್ಲ. ಫಸ್ಟ್ ಆಫ್ ಆಲ್ ನೀವು ಈ ಸ್ಟ್ರೈಕ್ ಮಾಡೋದಕ್ಕೆ ಪರ್ಮಿಷನ್ನೇ ತಗೊಂಡಿಲ್ಲ. ಅಂಥದ್ರಲ್ಲಿ ಇಷ್ಟೆಲ್ಲ ಮಾತಾಡ್ತಿದ್ದೀರಾ? ಸುಮ್ನೆ ಗಲಾಟೆ ಮಾಡದೆ ಎಲ್ರು ಇಲ್ಲಿಂದ ಹೊರಟ್ಬಿಡಿ. ಇಲ್ಲ ಅಂದ್ರೆ ಸೀರಿಯಸ್ ಆಗಿ ಆಕ್ಷನ್ ತಗೋಬೇಕಾಗತ್ತೆ.
ಇಲ್ಲ ಸರ್, ಆಲ್ ಟಿಕೆಟ್ ಸಿಗ ಗಂಟ ನಾವ್ ಯಾರುವೇ ಇಲ್ಲಿಂದ ಹೋಗಕ್ಕಿಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ನೋಡಿ, ಎಲ್ರಿಗೂ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಎಲ್ರು ಇಲ್ಲಿಂದ ಹೊರಟ್ಬಿಡಿ.
ಬೇಕೇ ಬೇಕು, ಬೇಕೇ ಬೇಕು. ಹೋಗಲ್ಲ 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 ಹೋಗಲ್ಲ. ಸರ್, ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ರೆ ನಮ್ಗೆ ಹೊಡಿಯಕ್ ಬರ್ತೀರಾ?
ಏಯ್, ಇಷ್ಟಕ್ಕೆಲ್ಲ ಕುಮ್ಮಕ್ ಕೊಡ್ತಾ ಇರೋದು ಇವನೇನೆ. ಮೊದ್ಲು ಇವನನ್ನ ಜೀಪ್ ಹತ್ತಿಸ್ರು.